ಅಕ್ಸಾ ಮಸ್ಜಿದ್ ಸಮಿತಿಯಿಂದ ಬಾಗಲಕೋಟೆ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಿಗೆ ಸನ್ಮಾನ. ಇಳಕಲ್ ಪಟ್ಟಣದ ಅಕ್ಸಾ ಮಸೀದ್ ಕಮಿಟಿಯ ಆಡಳಿತ ಮಂಡಳಿಯು ಕರ್ನಾಟಕ ವಕ್ಫ್ ಮಂಡಳಿಯಿಂದ ಮಾನ್ಯತೆ ಪಡೆದುಕೊಂಡಿದೆ. ರವಿವಾರದಂದು ಅದರ ಪ್ರಮಾಣ ಪತ್ರವನ್ನ ಕಮಿಟಿ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡಿದ್ರು. ಪ್ರತ್ಯುತ್ತರವಾಗಿ ಸಮಿತಿಯ ಅಧ್ಯಕ್ಷ ಹಾಗೂ ಸದಸ್ಯರು ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಬಸೀರ್ ಕಾವಸ್ ಹಾಗೂ ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಜ್ಯಾಧ್ಯಕ್ಷ ಜಬ್ಬಾರ್ ಕಲಬುರ್ಗಿ ಇವರನ್ನ ಗೌರವಪೂರ್ವಕ ಶಾಲು ಹೊದಿಸಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕೆಎಂಎಫ್ ರಾಜ್ಯಾಧ್ಯಕ್ಷ ಜಬ್ಬಾರ್, ಕಲಬುರಗಿ ಸಮುದಾಯದ ಕೆಲಸವನ್ನ ನಾವಿಂದು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಸಾಧನೆ ಮಾಡಿದವರನ್ನ ಸನ್ಮಾನ ಮಾಡುವ ಕಾರ್ಯಕ್ರಮ ನಿಜವಾಗಿಯೂ ಅನನ್ಯವಾದದ್ದು ಮತ್ತು ಅರ್ಥಪೂರ್ಣವಾದದ್ದು. ಯಾಕಂದ್ರೆ ಈ ಸಾಧಕರನ್ನ ಸಮಾಜಕ್ಕೆ ಪರಿಚಯ ಮಾಡುವ ಮೂಲಕ ಸಾಧಕರಿಗೆ ನಾವು ಪ್ರೇರಣೆ ಕೊಟ್ಟಂತಾಗುತ್ತೆ. ಹಾಗೆ ಇನ್ನೂ ಒಳ್ಳೆಯ ಕೆಲಸ ಮಾಡಬೇಕೆಂಬ ಪ್ರೇರಣೆ ಸಿಗುತ್ತೆ. ಇದು ಬಹಳ ಒಳ್ಳೆಯ ಕೆಲಸ ಎಂದರು. ಅಧ್ಯಕ್ಷ ಮಹಬೂಬ್ ಸರ್ಕಾವಸ್ ಮಾತನಾಡಿ, ನಾನು ಮಾಡಿದ ಕೆಲಸ ದೊಡ್ಡ ಸಾಧನೆ ಏನಲ್ಲ. ಅಧ್ಯಕ್ಷನಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಸಮಾಜದ ಸೇವೆ ಮಾಡಿದ್ದೇನೆ. ನಿಮ್ಮ ಸನ್ಮಾನ ನಮ್ಮ ಜವಾಬ್ದಾರಿ ಹೆಚ್ಚಿಸಿದೆ ಎಂದರು. ಅಲ್ಲದೆ ಒಳ್ಳೆಯ ಕೆಲಸ ಮಾಡುವಾಗ ವಿಘ್ನಗಳು ಎದುರಾಗುತ್ತಲವೆ. ನಿಮ್ಮ ಪ್ರಾರ್ಥನೆ ಇದ್ರೆ ಸಾಕು, ಭಗವಂತ ದಯ ತೋರ್ತಾನೆ ಎಂದರು. ಆಕೆ ಕಮಿಟಿಯ ಆಡಳಿತ ಮಂಡಳಿಯು ಸುಮಾರು ವರ್ಷಗಳಿಂದ ರಚನೆಯಾಗದೆ ನೆನೆಗುದಿಗೆ ಬಿದ್ದಿದ್ದು ಈಗ ಅನುಮೋದಿತಗೊಂಡಿದೆ. ಮಸ್ಜಿದ್ಗಳ ಜಾಗವೂ ಕೂಡ ಅಭಿವೃದ್ಧಿಪಡಿಸಲು ಮತಕ್ಷೇತ್ರದ ಶಾಸಕ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸಹಾಯ ಪಡೆದು ಅವರ ಸಹಾಯ ಸಹಯೋಗದಿಂದ ಅಭಿವೃದ್ಧಿಪಡಿಸೋಣ ಎಂದರು. ಈ ಸಂದರ್ಭದಲ್ಲಿ ಅಕ್ಷ ಕಮಿಟಿ ಅಧ್ಯಕ್ಷರು ಆದ ಅಬ್ದುಲ್ ಸಾಬ್ ಮ್ಯಾಗೇರಿ, ಉಪಾಧ್ಯಕ್ಷ ಮೊಹಮ್ಮದ್ ರಫೀಕ್ ಕನ್ಬುರ, ಕಾರ್ಯದರ್ಶಿ ಮೊಹಮ್ಮದ್ ಹುಸೇನ್ ಹಾಲ್ಯಾಳ್, ಸದಸ್ಯರು ಆದ ರಿಯಾಜ್ ಪಿಂಜಾರ್, ಫಕೀರ್ ಸಾಬ್ ಹಾಲ್ಕಾಳ್, ಮೆಹಬೂಬ್ ಸಾಬ್ ಕರಡಿ, ತಾನಿ ಬಾಷಾ ಆತನೂರ, ಮುರ್ತುಪಾ ಸಾಬ್ ಕೊಡಿಹಾಳ, ಮೊಹಮ್ಮದ್ ರಫೀಕ್ ಹಣಗಿ, ಉಸ್ಮಾನ್ ನಗನಿ, ಚಿತ್ತವಾಡಗಿ ಮೆಹಬೂಬ್ ಲೈನ್, ಮೆಹಬೂಬ್ ಮುಲ್ಲಾ, ಮೆಹಬೂಬ್ ಹಾಲಿಯಾಳ್, ಖಾದರ್ ಸಾಬ್ ಕಂದಗಲ್ ಹಾಗೂ ರಿಯಾಜ್ ಭನ್, ಮೊಹಮ್ಮದ್ ರಫೀಕ್ ನದಾಫ್ ಉಪಸ್ಥಿತರಿದ್ದರು.
कि हम लोग जो किए हैं कामों में से है। बहुत से ऐसे मस्जिद इलकल में थे तो जिनकी कमेटी नहीं थी, डॉक्यूमेंट सही नहीं थे, ऐसे बहुत से डॉक्यूमेंट को जोड़ के जो आज के माहौल के हिसाब से हमारे जगह और हमारे प्रॉपर्टी को सही सही डॉक्यूमेंट के साथ में रख लेने का ज़रूरत है। तो इस वजह से हम लोग जहाँ जहाँ भी प्रॉब्लम है, ख़ास करके पहले हमारे ताल्लुक में हम लोग प्रायोरिटी दे रहे हैं, तो पहले हमारे ताल्लुक के अंदर जितने भी ऐसे प्रॉपर्टीज़ थे वो पूरे प्रॉपर्टी को डॉक्यूमेंट रेडी करके उसके लिए एक कमेटी बना के हम लोग क्या है नहीं ये काम कर रहे हैं। उसी कामों में आपके अक्सा मस्जिद का भी एक काम था, वो वो काम भी मुकम्मल हुआ है अल्लाह के फजल से। अब आप लोग उस जगह के पर्टिकुलर मालिक बन गए हैं और वक्फ में वो लैंड रजिस्टर हो चुका है और उसके लिए एक कमेटी बन चुकी है।
ಕಂಟಿನ್ಯೂ ಮಾಡ್ರಿ, ಕಂಟಿನ್ಯೂ ಮಾಡ್ರಿ.
तो इसलिए आप जो डेवलपमेंट के लिए सोच रहे हैं वो डेवलपमेंट का काम आप आसानी होता। वो आसान करने के लिए आप क्या है नहीं, जो गवर्नमेंट के जितने भी स्कीम्स हैं, जो कंपाउंड भरने का काम होंगे या तो मस्जिद डेवलपमेंट करने के लिए वहाँ से पैसा लेने का काम होंगे, उसके बाद में ये तुम्हारे इमाम और मुअज्जिन की सैलरी होंगे, ये सब काम करने के लिए आपको अब आसान है। तो इंशाअल्लाह जो भी रुके पड़े काम हैं आपके, हम लोग जब तक बोर्ड में हैं, हमारे सरकार साहब बोर्ड में रहेंगे, तब तक इंशाअल्लाह आपके पूरे काम आसानी से हम करके देंगे। उसके बावजूद भी अगर हमारा जिस दिन अधिकार चला गया, उसके बावजूद भी हम लोग क्या है नहीं, इलकल के जो भी मसले हैं, हुनगुन तालुक के जो भी मसले हैं, तो मसलों के साथ में हम रहेंगे। आप लोगों का साथ हमारे साथ रहेगा तो एक ताकत बन के हम लोग उभर कर आएंगे। इंशाअल्लाह आप लोग भी हमारे साथ रहिए, हम आप लोगों के साथ में रहेंगे।
ಇವತ್ತಿನ ಒಂದು ಶುಭ ದಿನದ ಗಳಿಗೆಯಲ್ಲಿ ಈ ಸನ್ಮಾನದ ಅವಶ್ಯಕತೆ ಇದ್ದಿಲ್ಲ. ಯಾಕಂದ್ರೆ ಅದು ನನ್ನ ಕರ್ತವ್ಯ. ಕರ್ನಾಟಕ ಸರ್ಕಾರ ಸುಮಾರು ಎರಡು ವರ್ಷಗಳಿಂದ ನನ್ನನ್ನು ಜಿಲ್ಲಾ ವಕ್ಫ್ ಮಂಡಳಿಯ ಅಧ್ಯಕ್ಷನಾಗಿ ಸಮುದಾಯದ ಸೇವೆಗಾಗಿ ಮೀಸಲಿಟ್ಟಿದೆ. ಯಾಕಂದ್ರೆ ವಕ್ಫ್ ಮಂಡಳಿ ಅದು ಮನಸ್ಸು ಮಾಡಿದ್ರೆ ಸಾವಿರಾರು ಕೋಟಿ ಆಸ್ತಿಯನ್ನು ನಾವು ಉಳ್ಸಾಕತ್ತೀವಿ. ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಅದೇ ರೀತಿಯಾಗಿ ಅಲ್ಪಸಂಖ್ಯಾತ ಸಮುದಾಯದ ಕಣ್ಮಣಿ ಯಾರಾದರೂ ಇವತ್ತಿನ ಮಟ್ಟಿಗೆ ಹೆಗಲಿ ಹೆಗಲು ಕೊಟ್ಟು ನಮ್ಮನ್ನು ಈ ವಕ್ಫ್ ಸಂಸ್ಥೆ ಅಭಿವೃದ್ಧಿಪಡಿಸಲು ಪ್ರಯತ್ನಿಸುತ್ತಿರುವ ನಮ್ಮ ಜನಪ್ರಿಯ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತ ಹಾಗೂ ವಸತಿ ಹಾಗೂ ವಕ್ಫ್ ಮಂಡ ವಕ್ಫ್ ಇಲಾಖೆಯ ಜನಪ್ರಿಯ ಮಂತ್ರಿಗಳಾದಂಥ ಬಿ ಜೆಡ್ ಜಮೀರ್ ಅಹ್ಮದ್ ಸಾಹೇಬರು ಹಾಗೂ ಅದೇ ರೀತಿ ನಮ್ಮ ಜನಪ್ರಿಯ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷರಾದ ಅನ್ವರ್ ಬಾಷಾ ಅವರು ಉತ್ಸುಕತೆಯಿಂದ ಇವತ್ತಿನ ಮಟ್ಟಿಗೆ ನಿನ್ನುಗುದಿಗೆ ಬಿದ್ದಂಥ ಸಾವಿರಾರು ಕೇಸುಗಳು ಕಮಿಟಿ ಆಗಲಿ ಬೈಲಾ ಆಗಲಿ ಇವು ಯಾವ ರೀತಿಯಲ್ಲಿ ಅವ್ಯವಹಾರ ನಡೀತಿತ್ತು ರಾಜ್ಯದಲ್ಲಿ ಅವೆಲ್ಲವೂ ಬಂದಾಗ್ಯಾವ. ಯಾಕಂದ್ರೆ ಮೇಲಿರುವಂಥವ್ರು ನಮ್ಮ ಮ್ಯಾಗ ಸಪೋರ್ಟ್ ಮಾಡಿದ್ರೆ ಇಂಥ ಸಣ್ಣ ಸಣ್ಣ ಸ ಕಮಿಟಿಗಳನ್ನು ನಾವು ರಚನಾಕ ರಚನೆ ಮಾಡೋಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ಇಳಕಲ್ದಲ್ಲಿ ಬಿಲಾಲ್ ಮಜೀದು, ಮೊಹಮ್ಮದಿಯಾ ಮಜೀದು ಹಾಗೂ ಅಕ್ಸಾ ಮಜೀದು ಅಕ್ಬರಿಯಾ ಮಸೀದು, ಇವೆಲ್ಲವನ್ನ ನಾವು ಕಾನೂನು ಪ್ರಕಾರ ಕಾನೂನುಬದ್ಧವಾಗಿ ನಮ್ಗೆ ಸಿಗಬೇಕಾಗಿರುವಂಥ ರೈಟ್ಸು ಆ ವಕಫ್ನಿಂದ ಏನು ನಮ್ಮ ಮೂಲಭೂತ ಸೌಲಭ್ಯ ಸಿಗಬೇಕಾಯ್ತು ಅದಕ್ಕೆ ಪ್ರಯತ್ನ ಮಾಡಕತ್ತೀವಿ. ಜನ ಏನೇ ಹೇಳಿ, ಆದರೆ ನಮ್ಮ ಒಂದು ನಡೆಗೆ ನಡೆ ದೂರದೃಷ್ಟಿ ಇರುತ್ತೆ ಯಾವತ್ತಿಗೂ. ಸಣ್ಣ ತನಕ ನಾವು ವಿಚಾರ ಮಾಡೋದಿಲ್ಲ. ಯಾಕಂದ್ರೆ ಸಮುದಾಯದ ಒಂದು ಕಷ್ಟಗಳನ್ನು ನಾವು ನೋಡಿದಾಗ ಪ್ರತಿಯೊಂದು ಸಮಸ್ಯೆಗಳಿಗೆ ಈಗ ಇಮಾಮ್ ಪಗಾರ ಇಲ್ಲ, ಮೋಜನ್ ಪಗಾರ ಇಲ್ಲ, ಆ ಮೂಲಭೂತ ಸೌಲಭ್ಯಗಳಿಗೆ ಸಮಾಜದಿಂದ ಡಬ್ಬಿ ರೊಕ್ಕ ಹಾಕೋದು ಎಷ್ಟಾಗುತ್ತೆ. ಹೀಗಾಗಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ವಕ್ಫ್ ಮಂಡಳಿ ಅಧ್ಯಕ್ಷರು ಮತ್ತು ನಮ್ಮ ಜನಪ್ರಿಯ ಮಂತ್ರಿಗಳಾದಂಥ ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬರು ಸುಮಾರು ಒಂದು ನಮ್ಮ ಪಿ ಯು ಕಾಲೇಜನ್ನು ಕೊಟ್ಟಿದ್ದಾರೆ. ಆ ಕಾಲೇಜನ್ನು ಸುಮಾರು ಐದು ಕೋಟಿ ರೂಪಾಯಿಗಳಲ್ಲಿ ಬಾಗಲಕೋಟೆ ಅಂಜುಮನ್ ಅವರ ಅಸ್ತಿತ್ವದಲ್ಲಿ ನಾವು ಕೊಡಾಕತ್ತೀವಿ. ಅದೇ ರೀತಿ ಬಡವರಿಗಾಗಿ ಎಂಬತ್ತು ಲಕ್ಷ ರೂಪಾಯಿ ಒಂದು ಆಂಬುಲೆನ್ಸನ್ನು ಬಡ ರೋಗಿಗಳಿಗಾಗಿ ನಾವು ಮೀಸಲಿಟ್ಟು ಅದು ಬಾಗಲಕೋಟೆಯ ಅಂಜುಮನ್ ಸಂಸ್ಥೆಯ ಅಡಿಯಲ್ಲಿ ಅದು ಕಾರ್ಯನಿರ್ವಹಿಸ್ತತೆ. ಹೀಗಾಗಿ ಜಿಲ್ಲೆಯಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲಿ ಯಾವ್ಯಾವ ಸಂಸ್ಥೆಗಳು ಅವ್ಯವಹಾರ ನಡೀತಿದ್ವು ಅವನ್ನು ಹೊರಗೆ ಹಾಕಿದ್ದೀವಿ. ಜನರು ತಿಳ್ಕೋಬೇಕು, ಸಮುದಾಯಕ್ಕಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಬೆಂಬಲ ನೀಡ್ರಿ. ಯಾಕಂದ್ರೆ ಸಮುದಾಯದ ಹೆಸರಿನ ಮೇಲೆ ಬೆಳೆದು ನಾವೆಲ್ಲರೂ ಏನೋ ದುರುಪಯೋಗ ಮಾಡ್ಕೊಂಡ್ರೆ ಅದು ಅಲ್ಲಾ ಶಿಕ್ಷೆ ಕೊಡ್ತಾನೆ. ಆ ಮೇಲೆ ಅಲ್ಲಾನ ಮೇಲೆ ಭರವಸೆ ಇಟ್ಟು ಅದೇ ರೀತಿ ನಮ್ಮ ಅಕ್ಸಾ ಮಸೀದಿಯ ಅಧ್ಯಕ್ಷರಾದಂಥ ಮ್ಯಾಗೇರ್ ಸಾಹೇಬರು ಮತ್ತು ನಮ್ಮ ರಫೀಕ್ ನದಾಫ್ ಅವರು, ನಮ್ಮ ಈ ಕಮಿಟಿಗೆ ಮೂಲ ಕಾರಣದ ನಮ್ಮ ರಿಯಾಜ್ ಅಹಮದ್ ಬನ್ನು ಅವರು, ಅದೇ ರೀತಿ ನಮ್ಮ ಮಹಬೂಬ್ ಹಾಲಾಳ್ ಅವರು. ಯಾಕಂದ್ರೆ ಕಮಿಟಿಯವರು ಉತ್ಸಾಹತೆ ಇರಬೇಕು, ನಮ್ಗೆ ಬರ್ಬೇಕಪ್ಪ. ಮತ್ತು ಎಲ್ಲ ರೀತಿಯಿಂದ ನಮ್ಮ ಮಾರ್ಗದರ್ಶಕರು ಹಾಗೂ ಎಲ್ಲರೂ ಈ ಕೆಲಸ ಮಾಡೋ ಮರೆ ಅನ್ನುವಂಥದ್ದು ನಮ್ಮ ಮಾರ್ಗದರ್ಶನ ನೀಡುವಂಥವ್ರು ಕರ್ನಾಟಕ ರಾಜ್ಯದ ಮುಸ್ಲಿಂ ಯೂನಿಟಿಯ ರಾಜ್ಯಾಧ್ಯಕ್ಷ ಜಬ್ಬಾರ್ ಕಲಬುರ್ಗಿ ಅವರು ನಮಗೊಂದು ಮಾರಲ್ ಸಪೋರ್ಟ್ ಆಗಿ ಹಲ ಹಲವಾರು ದೃಷ್ಟಿಯಿಂದ ಸಮುದಾಯ ಕೆಲಸ ಮಾಡೋಕೆ ನಮ್ಗೆ ಬೆಂಬಲ ಮಾಡಕತ್ತಾರ. ತಾವು ಈ ಮಾಡಿದಂಥ ಒಂದು ಸನ್ಮಾನ ಬಹಳ ವಜ್ಜಾಗೈತಿ. ಯಾಕಂದ್ರೆ ಇನ್ನೂ ಹಲವಾರು ಕಾರ್ಯಗಳದಾವು, ನಾವು ಹೇಳದೆ ಮಾಡಿ ತೋರಿಸಿಂದ ನಿಮ್ಮ ತಾಲಿ ನಾವು ಬರ್ತೀವಿ ಅಂತೇಳಿ ನಾವು ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.